ಹಲೋ
ಹಲೋ
ಹೇಳಕ್ಕೆ ಚೆನ್ನಾಗಿದ್ದೀರಾ?
ಓ ಚೆನ್ನಾಗಿವಿ ಕಣವ, ನೀನು?
ಓ ಚೆನ್ನಾಗಿವಿ ಕಣಕ್ಕೆ. ಏನು ಸಮಾಚಾರ?
ಓ ಹೇಳ್ಬೇಕನವ, ಊಟ ಮಾಡ್ದ?
ಓ ಮಾಡ್ಬಿಟ್ಟು ಈಗ ತಾನೇ ಕೂತ್ಕೊಂಡೆ ಕಣಕ್ಕೆ, ಹೊಲ್ತಕ್ಕೆ ಹೋಗೋದ ಅಂದ್ಬಿಟ್ಟು. ಯಾಕತ್ಕೆ ಯಾಕೊಂಥರ ಇದ್ದೀರಿ ಅಲ್ಲ?
ಅಯ್ಯೋ ಏನೂ ಇಲ್ಲ ಕಣವ, ಇದು ಅದೇ ಒಯ್ಯೋ ದೇವ್ರು ಬತ್ತಿತ್ತಲ್ಲ ಮಗ, ಇವರು ಮ್ಯಾಗ್ಲಟೆ ಅಣ್ಣಂಗೆ ಮಾಮೂಲಿ ದೇವ್ರು ಬರ್ತದ ಐನೂರು, ಈಗಲೂ ಬರ್ತದೆ ಅಲ್ವಾ?
ಹ್ಞೂ ಅದಕ್ಕೆ ಬರ್ತದಲ್ಲ, ಹ್ಞೂ ಬರ್ತದೆ ದೇವರು. ಯಾಕತ್ಕೆ?
ಅಯ್ಯೋ ಏನೂ ಇಲ್ಲ ಕಣವ, ನೆನೆ ಅಮಾವಾಸ್ಯೆ ಅಲ್ವಾ, ಇವಳು ಸೌಮ್ಯ ಯಾಕೋ ಒಂಥರ ಆಡ್ತಾವಳೆ ಕಣ್ ಮಗ.
ಅದಕ್ಕೆ ಏನು ಏನು
ಗಾಬ್ರಿಗಂಥದ್ದು ಏನಿಲ್ಲ. ಅಯ್ಯೋ ಯಾಕೋ ಕಣೆ, ರಾತ್ರಿ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿ ಕಣ್ ಮಗ, ಇವನು ಮಗ ಅರುಣ ಕೂಕತ್ತಿದ, ಅಮ್ಮ ಅವ್ವ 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 ಅಂತವ. ನಾನು ಇದಕ್ಕೆ ಹಿಂಗೆ ಕೂಗನು, ಆಮೇಲೆ ಸೌಮ್ಯ ಸೌಮ್ಯ ಅಂತಿದ. ಇದಕ್ಕೆ ಹಿಂಗೆ ಕೂಗನು ಅಂದ್ಬಿಟ್ಟು ಬಂದ ಬಂದು ನೋಡಿದ್ರೆ ಸೌಮ್ಯ ಎಲ್ಲೂ ಇಲ್ಲ.
ಏನ ಯಾಕತ್ಕೆ ಎಲ್ಲಿ ಹೋಗಿದ್ಲು?
ಹಂಗೆ ಕೇಳಿ ಏಳು ಗಂಟೆವ ಆಗ ಓದು ಒಂದು ಎರಡು ಮೂರು ಬೀದಿ ದಾಟ್ಕೊಂಡೆ ಓದೋಕನ್ ಮಗ. ಅಲ್ಲಿ ಓದು, ಅಲ್ಲಿ ಹಳಸು ಮರ ಅದಲ್ಲ, ಮಸನ್ ಕಟ್ಟಿತಾವ ಹಳಸು ಮರ ಇಲ್ವಾ, ಆ ತಾವಿನ ಬತ್ತಿದ್ಲು. ನಮಗೆ ಗಾಬರಿ ಹಿಡ್ದಂಗಾಯ್ತು, ಅಯ್ಯಪ್ಪ ಇಷ್ಟೊತ್ತಿನಲ್ಲಿ ಯಾಕಪ್ಪ ಅಲ್ಲಿಗೆ ಹೋಗಿದ್ದಾಳು ಅಂದ್ಕೊಂಡು ಆಮೇಲಿಂದ ಬಂದ್ಲು. ಬಂದಮೇಲೆ ನಾನು ಯಾಕಿಲ್ಲಿ ಬಂದಿದ್ದನು, ಯಾಕೆ ಕರ್ಕೊ ಬಂದಿದ್ದೀರಿ ಯಾಕೆ ಕರ್ಕೊ ಬಂದಿದ್ದೀರಿ ಅಂತ ಅಂದ್ಲು. ಅದಕ್ಕೆ ಸುಪಷ್ಟು ನೀ ತಂದು ಬಂದಿರೋದು ಅಂತಂದು. ಹಂಗಂದ್ಮೇಲೆ ಇದ್ಯಾಕೆ ಸುಳ್ಳು ಹೇಳಿದ್ರೆ ನನಗೆ ನಾನು ಬಂದಿರೋ ನನಗೆ ಗೊತ್ತಿಲ್ಲ, ನೀವೇ ಕರ್ಕೊಂಬಂದಿರೋದು ಹಂಗೆ ಹಿಂಗೆ ಅಂತಿದ್ಲು. ಆಯಿತು ಓಲಿ ಎತ್ತಾಗೆ ಅಂದ್ಬಿಟ್ಟು, ಹ್ಞೂ ನಾವೇ ಕರ್ಕೊಬಂದಿರೋದು ಬಿಡವ, ಈಗ ಸುಮ್ಮನೆ ಯಾಕೆ ಮಾತು ಬಿಡು, ಆಯಿತು ನಾವೇ ಕರ್ಕೊಬಂದ್ಬಿಟ್ಟಿವಿ ಅಂದ್ಬಿಟ್ಟು ಹಂಗಂದ್ವ. ಹಂಗಂದ್ಮೇಲೆ ಏನಾಯಿತು, ಹಂಗೆ ಅನ್ಕೊಂಡು ಹೇಳ್ಕೊಂಡು ಕರ್ಕೊಬಂದು ಕರ್ಕೊಬಂದು ಆತ ತಿರ್ಗವ, ನನಗೆ ಗೊತ್ತೇ ಇಲ್ಲ, ಕೇಳ್ದೋ ತಿರ್ಗವ ಯಾಕೆ ಏನು ಯಾಕೆ ಹೋಗಿದೆ ಏನು ಅಂತ. ಇವನು ಅರುಣ ಮೊನ್ನೆ ದಿವಸ ಸರಿಯಾಗಿ ಮಾತಾಡ್ತಾ ಇಲ್ಲ, ಎಲ್ಲ ಹೊರ್ಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದೆ. ಅದಕ್ಕೆ ಕರ್ಕೊಂಡು ಹೋಗ್ಲಿಲ್ಲ, ಅದಕ್ಕೆಲ್ಲ ಮುನ್ಸ್ಕಟ್ಕೊಂಡು ಹಂಗೆ ಹೋಗೋಳೆ ಯಾಕನವ, ಇಲ್ಲಾಂದ್ರೆ ಇನ್ನೇನು ಅಂತ ಅಂದ. ನಾನು ಲೋ ಯಾಕೆ ಹಿಂಗೆ ಹೊಂಟೋದ್ಲು ಅಂತ ಅದನ್ನೇ ಯತ್ನೆ ಮಾಡ್ತೀನಲ್ಲ, ಅದಕ್ಕೆ ಅವ ಯತ್ನೆ ಮಾಡಬೇಡ, ಏನೂ ಇಲ್ಲ, ಸುಮ್ಮನಿರು ನೀನು, ಯಾವುದೋ ಮನ್ಸು ಕಂಟಿಸ್ಕೊಳಕ್ಕೆ ಹೋಗ್ಬೇಡ ನೀನು, ಅವೆಲ್ಲ ಸುಮ್ಮನೆ ಕತೆ, ಅವಳು ಕರ್ಕೊಂಡು ಹೋಗ್ಲಿಲ್ಲ ಅಂತ ಬೇಜಾರಲ್ಲೇನೋ ಹಂಗೆ ಹೋಗಿದ್ದಾಳೇನೋ, ಸುಮ್ಮನಿರವ ಅಂತ ಅವನು ಅಂದ. ಹಂಗಂದ್ಮೇಲೆ ನನಗೂ ಯಾಕೋ ಒಂಥರ ಗಾಬರಿ ಆದಂಗೆ ಆಯಿತು. ಆಗ ಅವನು ಅವಳನ್ನ ಕೇಳಿದ್ ನನಗೆ ಗೊತ್ತಿಲ್ಲ ಕನತ್ಕೆ, ನೀ ಕನತೆ ನೀವೇ ಕರ್ಕೊಬಂದ್ಬಿಟ್ಟು ಈಗ ಹಿಂಗೆ ಅಂತೀರಲ್ಲ ಹಂಗೆ ಹಿಂಗೆ ಅಂತ ಅಂದ್ಲು. ಅದಕ್ಕೆ ಯಾಕೋ ನಮಗೆ ಅನುಮಾನ, ಇತ್ತೀಚೆಗೆ ಅವ್ನು ಕುಟು ಚೆನ್ನಾಗಿಲ್ವಂತೆ, ಮಾತಾಡಿದ್ರು ಸಾಕು ಸಿಡ್ಕೊಂಡ್ ಮಿಡ್ಕೊಂತ ಜಗಳ ಮಾಡೋದು ಹಿಂಗೆಲ್ಲ ಮಾಡ್ತಾ ಇದ್ದಾಳಂತೆ. ರಾತ್ರಿ ಆಗಿದ್ದು ನೋಡ್ಬಿಟ್ಟು ನಮ್ಗಂತೂ ಗಾಬರಿ ಆಗ್ಬಿಡ್ತು. ಅದಕ್ಕೆ ನೋಡದ ಐನೂರನ್ನ ಏನಾರು ಕೇಳದ, ದೇವ್ರು ಬರ್ಬೇಕಾದ್ರೆ ದೇವ್ರ ಕರ್ಸೆ ಕೇಳ್ಕೊಳಕಾಯ್ತದೆ ಅಂದ್ಬಿಟ್ಟು ಅದಕ್ಕೆ ಐನೂರು ಸಿಕ್ಕಾರ ಅಂತ ಕೇಳದ ಅಂದ್ಬಿಟ್ಟು ಮಾಡ್ದೆ ಕಣವ.
ಐನೂರು ಬತ್ತು ಸಿಗ್ತಾರೆ ಕಣತ್ಕೆ, ಬತ್ತಾರೆ, ಅವಳನ್ನ ಕರ್ಕ ಬನ್ನಿ ನೋಡದ.
ಅದಕ್ಕೆ ಬಂದ್ರೆ ಎಷ್ಟೊತ್ತದ ಏನೋ ಅಲ್ಲಿ ಉಳ್ಕೊಳಕ್ಕೆ ಹೆಂಗವ ಮಾಡೋದು.
ಇನ್ನೇನ್ ಮಾಡಕ್ಕದ, ಹಳೆ ಮನೆಗೆ ನಮ್ಮ ಇದನ್ಗೆ ಹೇಳ್ಬಿಟ್ಟು ಅವಳೋಸಿ ಹಳೆ ಮನೇಲಿ ಇರ್ಲಿಕ್ಕಲ್ಲ ಒಂದ್ ಎರಡು ದಿವಸ ಅಂತೀನಿ ಬಂದ್ರದ್ಕೆ. ಏನ್ ಮಾಡಕ್ಕಾಗದು ಅದಕ್ಕೆ ಈಗ ನನ್ನ ಮಗಳನ್ನ ಕಷ್ಟ ನಾವು ನೋಡೋದ್ ಬೇಡವಾ?
ಅವ್ವ ಆಯಿತು, ನೀವು ಮನೆಗಳಲ್ಲಿ ಏನು ಮಾತಾಡ್ಕೋಬೇಡಿ ಆಮೇಲೆ, ಆಯ್ತಾ? ಹೆಂಗೋ ಚೆನ್ನಾಗಿದ್ದೀರಿ ಚೆನ್ನಾಗಿರಿ, ಒಂದು ದಿವ್ಸಲು ಮಟ್ಟಿಗೆ ಅಷ್ಟೇ.
ಇಲ್ಲ ನಾವೇನದ್ಕೆ ಮಾತಾಡ್ಕೊಳವ, ನಾವೇನು ಮಾತಾಡ್ಕೊಳಕ್ಕಿಲ್ಲ.
ಹಂಗಂತೀವಿ ಬಿಡಿ, ಅವಳ ಸೌಮ್ಯನ ಯಾಕೋ ದೇವಸ್ಥಾನ ಕರ್ಕೊಂಡು ಹೋಗ್ಬೇಕು ಹಿಂಗೆ ಫೋನ್ ಮಾಡಿದ್ರು ಅಂತ. ಅಲ್ಲಕ್ಕನದ್ಕೆ ಏನದ್ಕೆ ನಿಮ್ಮ ಮನ್ಸಿಗೆ ಏನು?
ನನ್ನ ಅನಿಸಿಕೆ ಏನು ಅಂತಾನೆ ಹೇಳಕ್ಕಾಯ್ತಲ್ಲ ಕಣ್ ಮಗ. ಅವಳು ಆಡೋದು ನೋಡಿದ್ರೆ ಯಾಕೋ ಹೆದರಿಕೆ ಆಯ್ತದೆ. ಯಾವತ್ತೂ ಇರಲಿ ನೋಡೋದು, ದೇವಸ್ಥಾನ ಕರ್ಕೊಬತ್ತೀನಿ ನೋಡದ.
ಸರಿ ಅದಕ್ಕೆ ಆಯಿತು, ಕರ್ಕೊ ಬಂದ್ರದ್ಕೆ ಕೊಟ್ಟಿರ ಮಾತಾಡ್ತೀನಿ.
ಬೇಡ ಬೇಡ, ಸುದ್ದಿಗೆ ಎತ್ತದೆ ಬೇಡ, ಸುಮ್ಕಿರು, ನಿನ್ಗೆ ಗೊತ್ತಾಗಕ್ಕಿಲ್ಲ. ಆ ಸುದ್ದಿ ಮಾತಾಡೋದೇ ಬೇಡ, ನೋಡಕ್ಕಾಯ್ತದೆ. ಹ್ಞೂ ಸುಮ್ಮನಿರು.
ಸರಿ ಅದಕ್ಕೆ ಆಯಿತು. ಅಯ್ಯೋ ನಿಜವಾಗ್ಲೂ ಗಾಬರಿ ಆದಂಗೆ ಆಗೋಯ್ತು ಕಣಕ್ಕೆ ನನಗೆ ನೀವು ಫೋನ್ ಇವಾಗ ಅಂದ ತಕ್ಷಣವ. ಅಯ್ಯೋ ಏನು ಗಾಚಾರವೋ ಏನೋ ಕಾಣಕಂತ ಹೋಗೋದಕ್ಕೆ ನಮ್ಗಂತೂ ಏನು ಮಾಡಬೇಕು ಅಂತಲೂ ಗೊತ್ತಾಯ್ತಲ್ಲ ಅತ್ತಗೆ. ತಲೆ ಕೆಟ್ಟು ಕೆರೆ ಹಿಡ್ದಂಗೆ ಆಯ್ತಾ ಕುಂತದೆ.
ಅಯ್ಯೋ ನಮ್ಗೆ ಹೆಂಗಾಗ್ಬೇಡ, ಅಷ್ಟೊತ್ತಿನಲ್ಲಿ ಹೋಗವಳೆ ಆತಿದ್ದು ಬಂದ್ಲು. ಅಯ್ಯೋ ಅರ್ಧದಾರಿ ಸಿಕ್ತು ಕಣವ ನಾವು. ಅಯ್ಯೋ ಥು, ಅದು ಯಾಕಂಗೆ ಇದು ಮಾಡ್ತಿದ್ದಾಳೋ, ಅದು ಏನು ಕತೆ, ಅವಳು ಮನ್ಸಿಗೆ ಹೆಂಗಾಯ್ತದು. ಬಾಯ್ಬಿಟ್ಟು ಏನು ಮಾತಾಡಕ್ಕಿಲ್ಲ. ಆ ಸುದ್ದಿ ಹತ್ರ ಸಾಕು ಕೋಪ ಮಾಡ್ಕೊತಾಳೆ, ಏನು ಮಾಡೋದು ಕಾಣೆ ಕಣವ. ಅದಕ್ಕೆ ನೋಡದ ಐನೂರು ತಕ ಕರ್ಕೊಂಡೋಗಿ ಒಂದು ತಾಯ್ತ ಗೀತ ಹಾಕ್ಸದ, ಶಾಸ್ತ್ರ ಕೇಳದ ಏನಂದರು.
ದೇವರು ಬರ್ತದೆ ಕತೆ, ಬನ್ನದಕ್ಕೆ ಬನ್ನಿ ನೋಡದ ಕೇಳಕ್ಕಾಯ್ತದಂತೆ. ಒಳ್ಳೇದು ಕೆಟ್ಟದ್ ಕೇಳಿದ್ರು ಗೊತ್ತಾಯ್ತದೆ. ಬನ್ನಿ ಬನ್ನಿ ಕಾಕ ಬಂದ್ರದಕ್ಕೆ ಇವಳು ನೋಡದ ಹಳೆ ಮನೆ ಅದಲ್ಲ, ಅಲ್ಲಿ ಇತ್ಕೊಳ್ಳಿ, ಇನ್ನೇನು ಮಾಡಕ್ಕಾದದು.
ಅದಕ್ಕೆ ಕಣವ ಒಟ್ಟು ಒಳ್ಳೆ ರೀತಿಲಿ ಹೇಳು, ಆಮೇಲೆ ನಿಮ್ಮನೆ ಗಲಾಟೆ ಕದ್ನ ಹತ್ಕೊಳೋದು ಯಾಕೂ ಒಳ್ಳೆ ರೀತಿಲೇ ಮಾತಾಡು.
ಉಂಕನ್ ಬಂದ್ರದ್ಕೆ ಅಯ್ಯೋ ನಾನು ಯಾರ ಸುದ್ದಿಗೆ ಹೋಯ್ಕಿಲ್ಲ, ರಾಧಿಗೆ ಹೋಯ್ಕಿಲ್ಲ, ಅವಳು ಏನು ಅರ್ಥ ಮಾಡ್ಕೊತಾರೆ ಕತೆ. ಅಲ್ಲ ಕಣದ್ಕೆ ಎಲ್ಲೂ ಹೋಯ್ಕಿಲ್ಲ ಎಲ್ಲೂ ಬರೋಕಿಲ್ಲ, ಇದೇನದ್ಕೆ ಇದು ಇದೇನು ಕತೆ ಒಂದು ಅರ್ಥ ಐತೆ ಅಲ್ವಲ್ಲ.
ಅಯ್ಯೋ ನಮ್ಗಂತೂ ಕೈ ಕಾಲೇ ಆಡ್ತಾಯಿಲ್ಲ. ಅವ್ನಿನ ಅಳಿ ಮೈನಿ ಇವತ್ತು ಕೆಲ್ಸಕ್ಕೂ ಹೋಗ್ಲಿಲ್ಲ, ಬೇಜಾರಾಗ್ಬಿಟ್ಟು ಇವತ್ತು ಒತ್ಲಂತೆ ಹೋಗ್ಬೇಕಾಗಿತ್ತಂತೆ, ಅದೇನೋ ಮೀಟಿಂಗ್ ಅದೇ ಅನ್ಕೊಂಡು ಅವನು ಬೇಜಾರಾಯ್ತು. ಹೋಗೋವತ್ತಾಗ ಯಾರು ಹೋಗೋರು ಅಂತ ಅವನು ಹೋಗ್ನಿಲ್ಲಕಂತಾಯಿ. ಸುಮ್ಮನೆ ಇರತ್ತಾಗೆ ನೆಮ್ಮದಿಲ್ದಂಗೆ ಆಗೋಗೋದು ನಮ್ಗಂತುವೆ. ಏನು ಮಾಡಿಯೇ ಸುಮ್ಮನೆ ತಗೆ ತಲೆ ಕೆಟ್ಟಿ ಕೆರಡ್ದಂಗೆ ಆಗ್ಬಿಟ್ಟತೆ.
ಆಯ್ತು ಅದಕ್ಕೆ ಇನ್ನೇನು ಮಾಡೋಕ್ಕಾಗಿಲ್ಲ, ನೋಡೋದ ಕರ್ಕೊಂಬನ್ನಿ, ನೋಡೋದ ಐನೂರನ್ನ ಕೇಳಕ್ಕಾಯ್ತದೆ. ಅಯ್ಯೋ ನನ್ನ ಮಗಳು ಯಾಕವ ಅಷ್ಟು ಚೆನ್ನಾಗಿ ಓಡಾಡ್ಕೊಂಡು ಅಷ್ಟು ಚೆನ್ನಾಗಿ ನಗ್ನೆ ಹೋಗಿ ಗಂಡನ ಕಂಡ್ರೆ ಗಂಡನ ಇರ್ತೀವಿ ಒಳ್ಳೆ ಗಿಳಿ ಮರಿಗಳಂಗೆ ಆಡ್ಕೊಂಡಿದ್ರು. ನಮಗೆ ನೋಡ್ರಿ ಸಂತೋಷ ಆಗೋದು. ಈಗ ನೋಡೋದಕ್ಕೆ ಹಿಂಗೆ ನೀವು ಹೇಳೋದು ನೋಡಿ ನನಗೆ ಗಾಬರಿ ಆಯ್ತದೆ. ಅಯ್ಯೋ ಅದು ಯಾರು ಕಣ್ಣು ಬೀಳ್ತೋ ಯಾರು ಕಣ್ಣು ಬೀಳ್ತೋ ಕಾಣೆ, ಹಾಳು ಮನೆ ಕಣ್ಣು ಕಣವ. ಏನು ದುರು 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 ದುರ್ನೇ ನೋಡ್ತಾರೆ ಕಣದಕ್ಕೆ. ಎಲ್ಲುವೇ ಜೋಡಿ ಚೆನ್ನಾಗದೆ ಜೋಡಿ ಚೆನ್ನಾಗದೆ ಅನ್ಕೊಂಡು ಅವ್ರ ಕಣ್ಣೊಳಗ ಕಣ್ಣು ಕಣ್ಣು ಬಿದ್ಬಿಟ್ಟದೆ ಕಣ್ ಬನ್ನಿ.
ಓ ಏನಾಗಿದ್ದೋ ಏನೋ ಕಾಣಕಂದ್ ಜಾನಕಿ, ನಮ್ಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಮನೇಲಿ ನೆಮ್ಮದಿ ಇಲ್ದಂಗೆ ಆಗೋಗೋದಕ್ಕಲ್ಲ ನಮಗೆ, ಏನು ಮಾಡಬೇಕು ಅಂತಲೇ ಗೊತ್ತಾಗಿರತ್ತಾಗೆ, ಅದೇ ಒಂದು ಚಿಂತೆ ಆಗ್ಬಿಟ್ಟದೆ.
ಹ್ಞೂ ಕಾಣೆ ಕಣಕ್ಕೆ ಏನೋ ಎಂತ ಅಂತ ಒಂದು ಅರ್ಥ ಐತೆ ಅಲ್ಲ, ಏನೋ ಕಾಣೆ.
ಸರಿ ಕಣವ, ಇನ್ನೇನವ?
ಇನ್ನೇನು ಇಲ್ಲ ಅದಕ್ಕೆ, ಏನು ಇಲ್ಲ ಕತೆ. ನಾನು ಮಾತಾಡ್ಬಿಟ್ಟು ಹೇಳ್ತೀನಿ, ಕರ್ಕ ಬನ್ನಿ ಸಂಜೆ ಹೊತ್ತಿಗೆ.
ಮೊದಲು ನಿನ್ನ ಮಗನ ಕೊಟ್ಟು ಸೊಸೆ ಕೊಟ್ಟು ಮಾತಾಡವ. ಇದ್ರಿಂದ ಮೇಲೆ ಅಂದರೆ ಬಂದು ವಾಪಸ್ ಕರ್ಕೊಬಂದ್ಬಿಡ್ಬೋದು. ಲೇಟ್ ಆಯ್ತದಲ್ಲ ದೇವ್ರಿಗೆ ಬಂದು ಮುಗಿಯೋದಕ್ಕೆ ಪ್ರಶ್ನೆ ಕೇಳೋದಕ್ಕೆ.
ಉಂಕನ್ ಬನ್ನಿ, ಲೇಟ್ ಆಯ್ತದೆ ಕತೆ. ಶುರುವಾಗೋದಕ್ಕೆ ರಾತ್ರಿ ಎಂಟು ಗಂಟೆ ಎಂಟೂವರೆ ಆಯ್ತದೆ, ಮುಗಿಯೋದಕ್ಕೆ ಹನ್ನೊಂದು ಹನ್ನೆರಡು ಗಂಟೆ ಆಯ್ತದೆ. ಏನು ಜನಗಳು ರಸ್ಸಲ್ವಾ, ಭಾಳ ರಸ್ಸು, ಲೇಟ್ ಆಯ್ತದೆ ಕಣಕ್ಕೆ. ಅಷ್ಟೊತ್ತು ಇಷ್ಟೊತ್ತು ಅನ್ನಕ್ಕಾಗದ, ಹೋದ್ಮೇಲೆ ಶಾಂತಿಯಿಂದ ಇರಬೇಕು.
ಬರ್ನಿ ಇರ್ಲಂತ ಇಲ್ಲೇ ಒಂದು ನಾಲ್ಕು ದಿವಸ ಎಲ್ಲ ಒಂಚೂರು ನೀರು ಗಂಟವ. ಅವಳಿಗೂ ಅಲ್ಲಿಗೆ ಊಟ ಗೀಟ ತಗೊಂಡೋಗಿ ಕೊಡ್ತೀನಿ, ಅಲ್ಲಿ ಬರೀ ಮನೆ ಕಂಡು ಓಡಾಡ್ಕೊಂಡು ಅಲ್ಲಿ ಇರಲಿ. ಹ್ಞೂ
ಹ್ಞೂ ಸರಿ ಕಣವ, ಆಯಿತು. ಇನ್ನೇನವ?
ಅಯ್ಯೋ ಹೋಗೋದಕ್ಕೆ ಏನೇನು ಇಲ್ಲ ಕತೆ. ನನಗಂತೂ ಕೇಳಿದ ತಕ್ಷಣ ಒಂಥರ ಜೀವನೇ ಹೋದಂಗಾಯ್ತು. ಏನು ಹಣೆ ಬರುವ ಏನೋ ಏನೋ ಒಂಚೂರು ಚಂದ ಆದ್ರೂ ಕನ ಗಂಡು ಬಿಡ್ತೀವಿ ಅಚ್ಚುಕಟ್ಟಾಗ ಅವ್ರೇನೋ ಹೊತ್ನಲ್ಲಿ ಹಿಂಗೆ ಇಲ್ದವ್ದೆಲ್ಲ ಹಿಂಗೆ ಆದಾಗ ಏನು ಮಾಡಬೇಕು ಅಂತಲೇ ಗೊತ್ತಾಗಕ್ಕಿಲ್ಲ ಕಣದ್ಕೆ. ನಿಜವಾಗ್ಲೂ ತಲೆ ಕೆಟ್ಟು ಕೆರೆ ಹಿಡ್ದಂಗೆ ಆಯ್ತದೆ.
ಆಯಿತು ಬಾ, ಇನ್ನೇನು ಮಾಡೋಕ್ಕಾಗದವ, ಇನ್ನೇನು ಮಾಡೋಂಗಿದ್ದದು. ಅದಕ್ಕೆ ಅವರು ಹೋಗಿರೋ ಕೆಲಸಕ್ಕೆ ನಾನು ಅಲ್ಲಿ ತಗೋಬೇಕಾಗಿತ್ತು. ಏನು ಕೆಲಸ ಮಾಡೋಕ್ಕೂ ಮನಸ್ಸಿಲ್ಲ. ಅವಳು ನೋಡಿದ್ರೆ ಏನಾಯಿತು ಏನಾಯಿತು ಅಂತ ಕೇಳ್ತಾ ಕುಂತವಳೆ. ಏನು ಹೇಳೋದ? ಅವಳು ಹೇಳ್ಬೇಕೇನಾದ್ರು ಏನಾಯ್ತು ಅಂತ ನಾವು ಏನು ಹೇಳವವ? ಅಯ್ಯೋ ಏನು ಗಾಚರ್ವ ಏನು ಸದ್ಯಕ್ಕೆ ನಾವು ಹೋಗಿ ಸರಿ ಆಯ್ತು ಕಣವ. ಏನು ಕತೆ ಆಗೋದು ಏನು ನಮಗೆ ಒಂದು ಗೊತ್ತಾಯ್ತಿಲ್ಲ ನಮಗೆ.
ಕರ್ಕ ಬನ್ನಿ ನೋಡೋದ ಐನೂರನ್ನ ಕೇಳೋದ ಎಂಥದ್ದು ಇದ್ರು ಬಾಯಿ ಬಿಡಿಸ್ತಾರೆ ಕತೆ ಅವರು, ಬಾಯಿ ಬಿಡಿಸ್ತಾರೆ. ಬನ್ನಿ ಸಾಲ್ತು ಬಸ್ರಿ ಬೇರೆ. ಅಯ್ಯೋ ಏನು ಕತೆಯೋ ಕಾಣೆ ಕಣದ್ಕೆ ನಿಜವಾಗ್ಲೂ ಚಿಂತೆ ನಮಗೆ. ಏನು ಅತ್ತಾಗೆ ಒಂದು ಒಳ್ಳೇದಾಯ್ತಲ್ಲ ಅನ್ನೋ ಹೊತ್ತಿಗೆ ಇದ್ದು ಇವೆಲ್ಲ ಬಂದು ತೊಡಿಕೊಂಡು ಬರೋದಕ್ಕೆ ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದ ನಮ್ಗಂತೂ. ಏನು ಮಾಡಬೇಕು ಅಂತಲೂ ಗೊತ್ತಾಯ್ತಿಲ್ಲ ಕತೆ ಹೋಗೈತಾಗೆ ನೋಡೋದ. ಅದಕ್ಕೆ ಬನ್ನಿ ಊಟ ಗೀಟ ಮಾಡಿದ್ರೆ
ಮಾಡ್ದೋ ಕಣವ, ಮಾಡ್ದೋ, ಅವಳೇ ಮಾಡಿದ್ಲು.
ಹ್ಞೂ ಸರಿ ಅದಕ್ಕೆ ಆಯಿತು ಕಣದಕ್ಕೆ. ನಾನು ಹೇಳ್ಬಿಟ್ಟು ಯಾವ್ದಕ್ಕೂ ನಿಮ್ಗೆ ಅವು ನೀವು ಬತ್ತನ ಮೈದ ಮಾತಾಡ್ಬಿಟ್ಟು ಎಲ್ಲ ಹೇಳ್ತೀನಿ ಯಾವ್ದಕ್ಕೂ. ಹ್ಞೂ ಕರ್ಕೊಬರೀವ್ರಿ ಬುಡಿ.
ಹ್ಞೂ ಸರಿ ಕಣ್ಮಗ, ಆಯಿತು. ಸರಿ ಸರಿ, ಇನ್ನೇನವ?
ಓ ಇನ್ನೇನು ಇಲ್ಲ ಕಣದಕ್ಕೆ, ಇನ್ನೇನು ಇಲ್ಲ.
ಸರಿ ಕಲ, ಆಯಿತು, ಮುಡುಕ್ಬಿಡತ್ತಾಗೆ. ಇನ್ನೇನು ಕೇಳ್ಬಿಟ್ಟು ಯಾವ್ದಕ್ಕೂ ಫೋನ್ ಮಾಡವ.
ಹ್ಞೂ ಸರಿ ಅದಕ್ಕೆ ಆಯಿತು ಮಾಡ್ತೀನಿ ಬಿಡಿ. ಬತ್ತಾನೆ ಮಾತಾಡ್ಬಿಟ್ಟು ಅದೇನು ಕೇ ಹೇಳ್ತೀನಿ. ನಿಮ್ಮ ತಮ್ಮನೂ ಬರಲಿ ಮನೆಗೆ, ಕುತ್ಕೊಂಡು ಮಾತಾಡ್ಬಿಟ್ಟು ಯಾವ್ದಕ್ಕೂ ಫೋನ್ ಮಾಡ್ತೀವಿ ಬಿಡೋದಕ್ಕೆ.
ಹ್ಞೂ ಸರಿ ಕಣವ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.